ಕನ್ಯಕ ತಾಯಿ ಬಂದಾಳೆ ವರಗಳನ್ನೆಲ್ಲ ತಂದಾಳೆ ಭಕ್ತಿಲಿ ಭಜಿಸುವ ಭಕ್ತರಿಗೆಲ್ಲ ಬಾಬಾ ಕೊಡುತ್ತೀನಂತಾಳೆ ಬಾಬಾ ಕೊಡುತ್ತೀನಂತಾಳೆ. ಜರಿ ಪೀತಾಂಬರ ಉಟ್ಟಾಳೆ ಜರತಾರಿ ಕುಪ್ಪಸ ತೊಟ್ಟಾಳೆ ನಡುವಿಲಿ ರತ್ನದ ಪಟ್ಟಿಯನಿಟ್ಟು ನಲಿಯುತ ನಲಿಯುತ ಬಂದಾಳೆ ನಲಿಯುತ ನಲಿಯುತ ಬಂದಾಳೆ. ಕನ್ಯಕ ತಾಯಿಯು ಬಂದಾಳೆ ವರಗಳನ್ನೆಲ್ಲ ತಂದಾಳೆ ಭಕ್ತಿಲಿ ಭಜಿಸುವ ಭಕ್ತರಿಗೆಲ್ಲ ಬಾಬಾ ಕೊಡುತ್ತೀನಂತಾಳೆ ಬಾಬಾ ಕೊಡುತ್ತೀನಂತಾಳೆ. ಕಿವಿಯಲ್ಲಿ ಕುಂಡಲವಿಟ್ಟಾಳೆ ಮೇಲು ಬುಗುಡಿಯನ್ನು ಹಾಕ್ಯಾಳೆ ಕಾಲಲಿ ಪೈಜಣ ಝಣ ಝಣ ಎನಿಸುತ್ತ ಭಕ್ತರ ಮನೆಗೆ ಬರುತ್ತಾಳೆ ಭಕ್ತರ ಮನೆಗೆ ಬರುತ್ತಾಳೆ. ಕನ್ಯಕ ತಾಯಿಯು ಬಂದಾಳೆ ವರಗಳನ್ನೆಲ್ಲ ತಂದಾಳೆ ಭಕ್ತಿ ಭಜಿಸುವ ಭಕ್ತರಿಗೆಲ್ಲ ಬಾಬಾ ಕೊಡುತ್ತೀನಂತಾಳೆ ಬಾಬಾ ಕೊಡುತ್ತೀನಂತಾಳೆ. ಹಣೆಯಲಿ ತಿಲಕವನಿಟ್ಟಾಳೆ ಜಡೆಯಲಿ ಕೇದಿಗೆ ಮುಡಿದಾಳೆ ಬೇಡಿದ ಭಕ್ತರ ಕಷ್ಟಗಳೆಲ್ಲ ಬಾರಿಸಿ ಬಡಿದೋಡಿಸುತ್ತಾಳೆ ಬಾರಿಸಿ ಬಡಿದೋಡಿಸುತ್ತಾಳೆ. ಕನ್ಯಕ ತಾಯಿಯು ಬಂದಾಳೆ ವರಗಳನ್ನೆಲ್ಲ ತಂದಾಳೆ ಭಕ್ತಿಲಿ ಭಜಿಸುವ ಭಕ್ತರಿಗೆಲ್ಲ ಬಾಬಾ ಕೊಡುತ್ತೀನಂತಾಳೆ ಬಾಬಾ ಕೊಡುತ್ತೀನಂತಾಳೆ. ಭಕ್ತಿಲಿ ಮಾಡಿದ ಫಲಹಾರಗಳನ್ನು ಬಡಿಸು ತಿನ್ನುವೆನು ಅಂತಾಳೆ ತಿನ್ನುತ ತೇಗುತ ಆನಂದಿಸುತ್ತ ಆಶೀರ್ವಾದವ ಕೊಡುತ್ತಾಳೆ ಆಶೀರ್ವಾದವ ಕೊಡುತ್ತಾಳೆ. ಕನ್ಯಕ ತಾಯಿಯು ಬಂದಾಳೆ ವರಗಳನ್ನೆಲ್ಲ ತಂದಾಳೆ ಭಕ್ತಿಲಿ ಭಜಿಸುವ ಭಕ್ತರಿಗೆಲ್ಲ ಬಾಬಾ ಕೊಡುತ್ತೀನಂತಾಳೆ ಬಾಬಾ ಕೊಡುತ್ತೀನಂತಾಳೆ. ಬನ್ನಿರಿ ಬನ್ನಿರಿ ಭಕ್ತರೆ ನೀವು ಭಕ್ತಿಲಿ ತಾಯಿಯ ಭಜಿಸೋಣ ಭಜಿಸುತ ಭಜಿಸುತ ಆರತಿ ಎತ್ತಿ ಬೆಳಗುತ ವರಗಳ ಪಡೆಯೋಣ ಬೆಳಗುತ ವರಗಳ ಪಡೆಯೋಣ. ಕನ್ಯಕ ತಾಯಿಯು ಬಂದಾಳೆ ವರಗಳನ್ನೆಲ್ಲ ತಂದಾಳೆ ಭಕ್ತಿಲಿ ಭಜಿಸುವ ಭಕ್ತರಿಗೆಲ್ಲ ಬಾಬಾ ಕೊಡುತ್ತೀನಂತಾಳೆ ಬಾಬಾ ಕೊಡುತ್ತೀನಂತಾಳೆ ಬಾಬಾ ಕೊಡುತ್ತೀನಂತಾಳೆ ಬಾಬಾ ಕೊಡುತ್ತೀನಂತಾಳೆ.